ಕನ್ನಡ ಚಿತ್ರರಂಗದ ಮೇರುನಟ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಧ್ವಂಸಗೊಳಿಸಿದ ವಿಚಾರವಾಗಿ ಪ್ರತಿಭಟನೆ. ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿಷ್ಣು ಸೇನಾ ಸಮಿತಿ ರಾಮದುರ್ಗ ಇವರ ಸಹಯೋಗದಲ್ಲಿ ಪ್ರತಿಭಟನೆ. ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಧ್ವಂಸಗೊಳಿಸಿದ ಹಿನ್ನೆಲೆಯಲ್ಲಿ ರಾಮದುರ್ಗ ತಾಲೂಕಿನ ವಿಷ್ಣುವರ್ಧನ್ ಅಭಿಮಾನಿಗಳು, ವಿಷ್ಣು ಸೇನಾ ಸಮಿತಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಪ್ರತಿಭಟನೆ ಪ್ರತಿಭಟನೆ ನಡೆಸಿ ರಾಮದುರ್ಗದ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಆದಷ್ಟು ಬೇಗ ಸರ್ಕಾರ ಅಭಿಮಾನಿಗಳ ದೈವ ಕನ್ನಡದ ಮೇರುನಟ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ನಿರ್ಮಿಸಬೇಕು ಎಂದು ಒತ್ತಾಯಿಸಿದರು. ಒಂದು ವೇಳೆ ಮನವಿಗೆ ಸ್ಪಂದಿಸದೇ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕಾ ಅಧ್ಯಕ್ಷ ಶ್ರೇಯಸ್ ವಾಲಿ, ಉಪಾಧ್ಯಕ್ಷರಾದ ವಿಘ್ನೇಶ್ ಹೆಬ್ಬಾರ್, ಅಪ್ಪಣ್ಣ ಬಾಡ್ಗರ್, ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಾದ ಅಪ್ಪು ಶಿರನ್ನವರ್, ಮೌನೇಶ್ ಪತ್ತಾರ್, ತಾಯಪ್ಪ, ಕುಮಾರ್ ಮರ್ಬದ್ ಹಾಗೂ ವಿಷ್ಣು ಸೇನಾ ಸಮಿತಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಮುಂಜಿ ಹಾಗೂ ವಿಷ್ಣು ಸೇನಾ ಸಮಿತಿ ರಾಮದುರ್ಗದ ಅಧ್ಯಕ್ಷರಾದ ಮೋಹನ್ ದಾಸರ್, ಗೌರವ ಅಧ್ಯಕ್ಷರಾದ ಮಾರುತಿ ಕೊಳದೂರ್, ಮೋಹನ್ ಮಲ್ಜಿ, ಶಿವಪ್ಪ ಕೀಲಿಕೈ, ನ್ಯಾಯವಾದಿಗಳಾದ ಎಸ್ ಎಸ್ ದೊಡ್ಮನಿ, ಎ ಡಿ ಬಸನಗೌಡ್ರ, ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್ ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ಸೇರಿ ಉಪಸ್ಥಿತರಿದ್ದರು.
ಇವತ್ತು ಈ ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಮೇರು ನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅವರು ಏನು ಭೂಮಿ ಇತ್ತು ಅದನ್ನ ತೆರವು ಮಾಡ್ಯಾರ ನಮ್ಮ ಸರ್ಕಾರದವರು. ಆಮೇಲೆ ನಮ್ಮ ಬಾಲಕೃಷ್ಣ ಅಂತೇಳಿ ಅವರು ಮನೆಯವರು, ಫ್ಯಾಮಿಲಿಯವರು, ಅವರು ಎಲ್ಲರೂ ಕೂಡಿ ಅದನ್ನ ಸ್ಮಾರಕವನ್ನು ತೆರವು ಮಾಡಿ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ದೊಡ್ಡ ದೊಡ್ಡ ಅನ್ಯಾಯ ಮಾಡಿದಾರೆ. ಯಾಕಪ್ಪ ಅಂದ್ರೆ ಈಗ ಹೇಳಿದ್ರು ಹದಿನೈದು ವರ್ಷದಿಂದ ಒಂದು ಸಣ್ಣದಾಗಿ ದೀಪ ಇದನ್ನಾಗತ್ತಿತ್ತು, ಅದನ್ನೆಲ್ಲ ಬಂದ್ ಮಾಡಿಸ್ಬಿಟ್ರು ಅಂತೇಳಿ. ಯಾಕಂದ್ರೆ ಸಾಕಷ್ಟು ಬಾರಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕನ್ನಡಕ್ಕಾಗಿ ಅವ್ರದೊಂದು ವಿಶಿಷ್ಟವಾದ ಒಂದು ಕೊಡುಗೆ ಐತೆ. ಅದು ಯಾವುದೇ ರೀತಿಯ ಹಾಡಿರ್ಲಿ, ಆ ಹಾಡಿನ ಎಷ್ಟೋ ಜನಕ್ಕೆ, ಎಷ್ಟೋ ನಮ್ಮ ಯುವಕರಿಗೆ ಈಗೂ ಸ್ಫೂರ್ತಿಯಾಗೈತದ. ಅಂತ ಒಬ್ಬ ಕನ್ನಡದ ಚಿತ್ರನಟ ಇವತ್ತು ಇಷ್ಟು ಅನ್ಯಾಯ ಆಗ್ತೈತಂದ್ರೆ ನಾವೆಲ್ಲರೂ ಕೂಡಿ ಇದನ್ನ ಖಂಡಿಸಲೇಬೇಕಾಗೈತೆ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರೇಮ್ ಕುಮಾರ್ ಶೆಟ್ಟಿ ಬಂದವರು ಇದನ್ನ ನಾವು ಇವ್ರ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೀವಿ. ಇದೇ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರಂತ ಪ್ರೇಮ್ ಕುಮಾರ್ ಶೆಟ್ಟಿ ಅಣ್ಣವರು ಅದನ್ನು ಹೇಳಿದಾರೆ. ಅವರು ಈ ಹೋರಾಟಕ್ಕೆ ರಾಜ್ಯಾದ್ಯಂತ ನಾವು ನಿಮ್ಗೆ ಬೆಂಬಲ ಕೊಡ್ತೀವಿ, ಅದನ್ನ ಸ್ಮಾರಕ ಮರು ನಿರ್ಮಾಣ ಮಾಡ್ಲೇಬೇಕಂತ ಹೇಳಿ ಆಗ್ರಹ ಮಾಡ್ಯಾರ. ದಯವಿಟ್ಟು ಸರ್ಕಾರದವರು ಈ ಕೂಡಲೇ ಮಧ್ಯಸ್ಥಿಕೆ ವಹಿಸಿ ಡಾಕ್ಟರ್ ವಿಷ್ಣುವರ್ಧನ್ ಸಾಹೇಬರಿಗೆ, ನಮ್ಮ ಚಿತ್ರನಟ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಆ ಭೂಮಿಯನ್ನು ಕೊಡಿಸಿ, ಇಡೀ ವಿಷ್ಣು ವಿಷ್ಣು ಅಭಿಮಾನಿಗಳಿಗೆ ಅಷ್ಟೇ ಅಲ್ಲದೆ ಇವತ್ತು ನಮ್ಮ ಇಲ್ಲಿ ಪುನೀತ್ ಅಭಿಮಾನಿಗಳು ಬಂದಾರ, ಸುದೀಪ್ ಅಭಿಮಾನಿಗಳು ಬಂದಾರ, ಕನ್ನಡ ಪರ ಹೋರಾಟಗಾರರು ಬಂದಾರ, ಎಲ್ಲರೂ ನಿಂತು ಇದನ್ನ ದೊಡ್ಡ ಪ್ರಮಾಣದ ಹೋರಾಟ ಮಾಡೋದು ಮುಂದಿನ ದಿನಗಳು ಆಕೈತಿ. ಅದನ್ನ ದಯವಿಟ್ಟು ಮಾಡ್ಸ್ಕೊಳಕ್ ಹೋಗ್ಬೇಡ್ರಿ ಅಂತ ಹೇಳಿ ನಾ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಆಮೇಲೆ ಕರ್ನಾಟಕ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀನಿ. ಇವತ್ತು ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಜಿಲ್ಲಾಧಿಕಾರಿ ಅವರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಏನು ಮನವಿಯಪ್ಪ ಅಂತಂದ್ರೆ, ವಿಷಯ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ಪುಣ್ಯಭೂಮಿ ನೆಲಸಮ ಮಾಡಿದ ಬಗ್ಗೆ ಪ್ರತಿಭಟಿಸುತ್ತಿರುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಚಲನಚಿತ್ರ ಲೋಕದಲ್ಲಿ ಜನಮನ ಗೆದ್ದ ಕನ್ನಡ ನಾಡಿನ ಹೆಸರಾಂತ ಮೇರು ನಟರಾದ ಅಭಿಮಾನಿಗಳ ಆರಾಧ್ಯ ದೈವ ದೇವಮಾನವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಧ್ವಂಸ ಮಾಡಿರುವವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಾ ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡುತ್ತಿರುತ್ತದೆ. ಕನ್ನಡ ಅಭಿಮಾನಿಯಾಗಿ ಬದುಕು ನಡೆಸಿದ ನಟನ ಆದರ್ಶ ಮರೆಯಬೇಕಿದ್ದ ನೆಲದಲ್ಲಿ ಅಪಮಾನ ಮಾಡಿದಂತಾಗಿದೆ. ಕನ್ನಡಿಗರಾದ ನಮ್ಮೆಲ್ಲರಿಗೂ ಭಾರಿ ನೋವು ತಂದಿದೆ. ಕನ್ನಡಕ್ಕಾಗಿ ದುಡಿದ ಹಿರಿಯ ನಟ ನಟನಿಗೆ ಕೊಡುವ ಮರ್ಯಾದೆ ಇದೇನಾ?
ಡಾಕ್ಟರ್ ವಿಷ್ಣುವರ್ಧನ್ ಮಹಾರಾಜ್ ಕಿ. ಇವತ್ತಿನ ಕಾ ಚಳವಳಿ ನಿಮಗೆಲ್ಲ ಗೊತ್ತಿದ್ದೇ ಐತೆ, ಎಲ್ಲ ನಾಡಿನಾದ್ಯಂತ ನಡೀತಾ ಇದೆ. ಈ ಸ್ಮಾರಕ ನಿರ್ಮಾಣ ಮಾಡೋದ್ರ ಉದ್ದೇಶ ಒಂದೇ, ಕನ್ನಡ ನಾಡಿಗಾಗಿ ಇವರು ತಮ್ಮ ಸರ್ವಸ್ವವನ್ನೇ ದಾರಿ ಎರೆದಿದ್ದಾರೆ. ನಿಮಗೆ ಗೊತ್ತಿದ್ದಿದ್ದು ಐತಿ ಅವ್ರು ಎಷ್ಟು ಆರಾಧ್ಯ ದೈವ ಮತ್ತು ದೇವಮಾನವ ಅನ್ನೋದು. ದಯವಿಟ್ಟು ಸರ್ಕಾರಕ್ಕೆ ಮತ್ತು ಬಾಲಣ್ಣನ ಕುಟುಂಬಕ್ಕೆ ಈ ಮೂಲಕ ಎಚ್ಚರಿಕೆ ಏನು ಕೊಡಾಕತ್ತಪ್ಪ ಅಂತಂದ್ರೆ, ಒಂದ್ ವೇಳೆ ಅಲ್ಲಿ ನೀವು ಮರು ನಿರ್ಮಾಣ ಮಾಡದೆ ಹೋದ್ರೆ ಸಮಾಧಿ ನಾವು ಉಗ್ರವಾದ ಹೋರಾಟಕ್ಕೆ ನೀವು ಇಳಿಯೋದನ್ನ ನೀವು ತಪ್ಪಿಸ್ಬೇಕಾಗಿ ನಿಮ್ಮಲ್ಲಿ ವಿನಂತಿ. ಮಾಧ್ಯಮ ಮಿತ್ರರು ಆಲ್ರೆಡಿ ಈಗ ಎಲ್ಲಾನು ಈ ಸಲ ಪ್ರಸಾರ ಮಾಡಿರಿ. ದಯವಿಟ್ಟು ಈ ಮರು ನಿರ್ಮಾಣ ನಿಮ್ಮಂತೆಲಿಂದ ಆಗ್ಬೇಕು ಈ ಕೆಲಸ. ಇರ್ಲಿಲ್ಲ ಅಂತಂದ್ರೆ ನೀವು ಮುಂದೊಂದ್ ದಿನ ಇದ್ರದ ಪಶ್ಚಾತ್ತಾಪ ಪಡ್ಬೇಕಾಗತ್ತ. ಅವರು ಮೇರ್ನಟ ಆಗಿರೋದ್ರಿಂದ ಎಲ್ಲರಿಗೂ ಸಮಾಧಿ ಐತಿ ರಾಜ್ಯದಾದ್ಯಂತ ಎಲ್ಲಾ ಮೂಲೆ ಮೂಲೆಯಲ್ಲಿ. ಈ ಇದನ್ನ ರಾತ್ರೋರಾತ್ರಿ ಕೆಡಿಯುವಂತ ಅನಿವಾರ್ಯ ಏನಿರ್ಲಿಲ್ಲ. ಎಲ್ಲರೂ ಅಭಿಮಾನಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಕೇಳ್ಕೊಳತ್ತೀವಿ, ಅಭಿಮಾನಿಗಳು ಕೂಡ್ಕೊಂಡು ದಯವಿಟ್ಟು ಅದನ್ನಲ್ಲಿ ನಿರ್ಮಾಣ ಮಾಡಿ ನಮಗೆ ಒಂದು ಅದರ ಪೂಜೆ ಮಾಡುವಂತ ಜಾಗ ಅಂತ ತಿಳ್ಕೊಂಡು ನಾವು ಅದರ ಸ್ಮಾರಕ ಒಟ್ಟ ಉಳಿಸುವಂತ ಪ್ರಯತ್ನ ಎಲ್ಲರೂ ಕೂಡಿ ಮಾಡ್ಬೇಕಂತೇಳಿ ನಿಮ್ ಕೈ ಮುಗಿದು ಕೇಳ್ಕೊಂತೀವಿ ಎಲ್ಲರಿಗೆ. ನಿಮ್ಗೆ ದಯವಿಟ್ಟು ಅದನ್ನ ಮರುಸ್ಥಾಪನೆ ಮಾಡಿ ನಮ್ಗೆ.
ಬೋಲೋ ಕರ್ನಾಟಕ ಮಾತಾ ಕಿ. ವಿಷ್ಣುವರ್ಧನ್ ಅವರ ಪ್ರತಿಬಿಂಬ ಆಗಿ ಜೂನಿಯರ್ ವಿಷ್ಣುವರ್ಧನ್ ಆಗಿ ಹೊರಬರ್ತಕ್ಕಂಥ ನಮ್ಮೂರಿನ ಜೂನಿಯರ್ ವಿಷ್ಣುವರ್ಧನ್, ನಮ್ಮ ವಿಷ್ಣುವರ್ಧನ್ ಅವ್ರ ಬಗ್ಗೆ ಮಾತಾಡ್ಬೇಕಂತ ಹೇಳಿ ಕೇಳ್ಕೊತೇನೆ.
ಜೈ ವಿಷ್ಣು ದಾದಾ, ಜೈ ವಿಷ್ಣು ದಾದಾ. ನಾವು ಹದಿನೈದು ವರ್ಷಗಳಿಂದ ಏನು ಅವ್ರು ಕಳ್ಕೊಂಡಿದೀವೋ ಅವತ್ತಿಂದ ನಾವು ಈ ಒಂದು ಆ, ದೇವಸ್ಥಾನಕ್ಕೋಸ್ಕರ ಹೊಡೆದಾಡ್ತಾನೆ ಇದೀವಿ. ಅದು ಇಷ್ಟು ದಿವಸ ಒಂದು ಎಲ್ಲೋ ಒಂದ್ ಕಡೆ ನ್ಯಾಯ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯದಲ್ಲಿದೆ ಬಿಡು ಅಂತ ಸುಮ್ಮನೆ ಇದ್ವಿ. ಇವತ್ತು ಬಾಲಕೃಷ್ಣ ಅವರ ಮೊಮ್ಮಗ ಏನ್ ಮಾಡಿದ ಅಂತಂದ್ರೆ, ಒಂದು ಸಣ್ಣದಾಗಿ ಒಂದು ದೀಪ ಉರಿತಾ ಇತ್ತು. ಆ ದೀಪನ ಆರಿಸ್ಬೇಕಂತೇಳಿ ನೀರ್ ಹಾಕಕ್ ಹೋಗ್ಬಿಟ್ಟು ಪೆಟ್ರೋಲ್ ಹಾಕಿದ್ದಾರೆ. ಆ ಪೆಟ್ರೋಲ್ ಇವತ್ತು ದಗ ದಗ ಉರಿತಾ ಇದೆ. ಅದೊಂದು ಶಾಶ್ವತವಾದ ಜ್ಯೋತಿ ಕಾರಣ ಆಗ್ತದೆ. ಹಾಗೆ ನೋಡಿದ್ರೆ ಇದು ಬಾಲಣ್ಣವ್ರ ಸ್ವಂತ ಆಸ್ತಿನೂ ಅಲ್ಲ, ಇದ್ರ ಮೇಲೆ ಅವ್ರಿಗೆ ಯಾವುದೇ ರೀತಿ ಹಕ್ಕಿರಲ್ಲ. ಆಕ್ಚುಲಿ ಕರ್ನಾಟಕ ಸರ್ಕಾರ ಅವರಿಗೆ ಸ್ಟುಡಿಯೋ ಮಾಡ್ಕೊಳ್ಳೋಕೆ ಅಂತ ಇಪ್ಪತ್ತು ಎಕರೆ ಕೊಟ್ಟಿರ್ತದೆ. ಆ ಇಪ್ಪತ್ತು ಎಕರೆಯಲ್ಲಿ ಮತ್ತೆ ನಾವು ಸ್ಟುಡಿಯೋದ ಕಾರ್ಯಗಳು ಮಾಡಕ್ ಆಗ್ತಿಲ್ಲ, ದುಡ್ಡು ಸಾಲದ ಇದೆ, ನಾವು ಗೋಪುರ ಕಟ್ಟಿಸ್ಬೇಕನ್ನೋ ಕಾರಣಕ್ಕಾಗಿ ಹತ್ತು ಎಕರೆ ಮಾರಿಬಿಟ್ಟು ಆ ದುಡ್ಡನ್ನ ಮತ್ತೆ ಸ್ಟುಡಿಯೋ ಬಳಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಆ ಸಮಯದಲ್ಲಿ ಜಿಲ್ಲಾಧಿಕಾರಿ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ನೀವು ಹತ್ತು ಎಕರೆನ ಮಾರ್ತಿದ್ದೀರಾ ಸರಿ, ಇನ್ನು ಹತ್ತು ಎಕರೆ ಇದೆಯಲ್ಲ ಅದನ್ನ ಯಾವುದೇ ಕಾರಣಕ್ಕೂ ಮಾರಾಟ ಮಾಡೋಂಗಿಲ್ಲ, ಲೇಔಟ್ ಕಟ್ಟೋಂಗಿಲ್ಲ, ಬೇರೆ ಲೀಸ್ ಕೊಡೋಂಗಿಲ್ಲ ಅಂತೇಳಿ ಅವ್ರಂತರ ಒಂದು ಮನವಿ ತಗೊಂಡೇ ಇದು ಮಾಡಿರ್ತಾರೆ. ಆದ್ರೆ ಇವತ್ತು ಬಾಲಕೃಷ್ಣ ಅವ್ರ ಮೊಮ್ಮಗ ಆ ಹತ್ತು ಎಕರೆಯನ್ನು ನುಂಗಬೇಕು ಅನ್ನೋ ಒಂದು ದುರಾಸೆಯಿಂದ ನಮ್ಮ ದಾದಾ ಅವರ ಆ ಆ ದೇವಸ್ಥಾನನ ಕೆಡವಿ ನಮಗೆಲ್ಲರಿಗೂ ನೋವಿನ ನೋವನ್ನು ತಂದು ಕೊಟ್ಟಿದ್ದಾನೆ. ಇದು ಈ ಮುಖಾಂತರ ಕಾರ್ತಿಕ್ ಹೇಳ್ತಾ ಇದ್ದೀನಿ, ಕಾರ್ತಿಕ್ ಇದು ನಿನಗೆ ಒಳ್ಳೇದಲ್ಲ. ಯಾಕಂದ್ರೆ ಆ ಜಾಗ ನಿಂದು ಅಲ್ಲ, ನಿಮ್ಮ ಅಪ್ಪಂದು ಅಲ್ಲ. ಅಷ್ಟೇ ಯಾಕೆ ನಾವು ಬಾಲಣ್ಣವ್ರು ತುಂಬಾ ಗೌರವ ಇದೆ, ಆ ಗೌರವನ ಇಟ್ಕೊಂಡ್ರು ಕೂಡ ಅದು ನಿನ್ನ ಆಸ್ತಿ ಅಲ್ಲ, ಅದು ಸರ್ಕಾರದ ಆಸ್ತಿ. ಸರ್ಕಾರ ಯಾವಾಗ ಬೇಕಾದ್ರೂ ಮುಟ್ಟುಗೋಲು ಹಾಕುವಂತ ಅದಕ್ಕೆ ಅಧಿಕಾರ ಐತೆ. ಯಾಕಂದ್ರೆ ಅದು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಅದು ಸರ್ಕಾರದ ಆಸ್ತಿ, ಲೀಸಿ ಕೊಟ್ಟಿರೋ ಆಸ್ತಿ ಅದು. ನೀನು ಕೇವಲ ಬಳಕೆ ಮಾಡಬೇಕಾಗಿತ್ತೇ ಹೊರತು ಅದನ್ನು ಮಾರಾಟ ಮಾಡೋದಾಗ್ಲಿ, ಲೇಔಟ್ ಕಟ್ಟೋದಾಗ್ಲಿ, ಅಥವಾ ಮಾಲ್ ಕಟ್ಟೋದಾಗ್ಲಿ ಯೋಚನೆಗಳಿದ್ರೆ ದಯವಿಟ್ಟು ಬಿಟ್ಬಿಡು. ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮಿಸ್ಟರ್ ಕಾರ್ತಿಕ್, ನಿನಗೆ ಒಳ್ಳೇದಾಗೋದಿಲ್ಲ. ವಿಷ್ಣು ದಾದ ನಾವೆಲ್ಲ ಇಷ್ಟು ಆರಾಧಿಸ್ತೀವಿ, ಅಂಥವ್ರು ನೋವು ಕೊಡ್ತಾ ಇದೀವಿ ಅಂತಂದ್ರೆ ಆ ಯಪ್ಪ ಬದುಕಿದಾಗಂತೂ ಯಾರು ಅಷ್ಟೊಂದು ಬದುಕಿದಾಗ ನೋವು ಅನ್ಮಸ್ಕೊಂಡೇ ಹೊರತು ಈಗ ತೀರ್ಕೊಂಡ ಮೇಲೆ ಅದು ನೆಮ್ಮದಿ ಬದುಕ್ತಾ ಮಲಗ್ತಾನಂತಂದ್ರು ಅದಕ್ಕೂ ಅವಕಾಶ ಮಾಡ್ಕೊಡ್ತಿಲ್ಲ. ದಯವಿಟ್ಟು ನಮ್ಮ ಆರಾಧ್ಯ ದೈವಕ್ಕೆ ಒಂದು ನೆಮ್ಮದಿ ಕೊಡಿ, ಶಾಂತಿ ಕೊಡಿ, ಅವ್ರ ದೇವಸ್ಥಾನ ಆಗೋ ಥರ ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಬೋಲೋ ಕರ್ನಾಟಕ ಮಾತಾ ಕಿ.
ಬೋಲೋ ಕರ್ನಾಟಕ ಮಾತಾ ಕಿ. ಇವತ್ತಿನ ದಿವಸ ಈ ಒಂದು ಹೋರಾಟ ನಮ್ಮ ವಿಷ್ಣು ದಾದಾ ಸಲುವಾಗಿ, ನಮ್ಮ ವಿಷ್ಣು ದಾದಾ ಅವರ ಸಮಾಧಿಯನ್ನು ಕಾನೂನಿನ ಪ್ರಕಾರ, ಕಾನೂನಿನ ಆಜ್ಞೆ ಮೇರೆಗೆ ಅವರ ಸಮಾಧಿಯನ್ನು ಕೆಡವಿ ವಿಷ್ಣು ದಾದಾಗ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ನಾ ಇವತ್ತಿನ ದಿವಸ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದರೂ ಈ ನಮ್ಮ ಒಂದು ಗಣ ಸರ್ಕಾರ, ಕರ್ನಾಟಕ ಸರ್ಕಾರವು ಈ ಈ ನಮ್ಮೆಲ್ಲರ ಹೋರಾಟವನ್ನು ಮನ್ನಿಸಿ ನಮ್ಮ ವಿಷ್ಣು ದಾದಾಗ ಒಂದು ಸ್ಮಾರಕವನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.